ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸಿ ಪಿ ರವಿಕುಮಾರ್, ಮಕ್ಕಳ ನರತಜ್ಞ, Aster C M I hospital ಬ್ಯಾಂಗ್ಳೂರಲ್ಲಿ ಕೆಲಸ ಮಾಡ್ತೇನೆ. ಈ ವಿಡಿಯೋದಲ್ಲಿ ಪೋಷಕರಿಗೆ ಜ್ವರದಲ್ಲಿ ಬರುವಂತ ಅಥವಾ ಜ್ವರದಲ್ಲಿ ಆಗುವಂತ ಪಿಡ್ಸ್ ಬಗ್ಗೆ ವಿವರಿಸ್ತೇನೆ. ಇದನ್ನ ಫೆಬ್ರೈಲ್ ಸೀಜರ್ ಅಂತ ಮೆಡಿಕಲ್ ಟರ್ಮ್ಸ್ ಅಲ್ಲಿ ಹೇಳ್ತೇವೆ. ಇದು ಆರು ತಿಂಗಳಿಂದ ಆರು ವರ್ಷ ವಯಸ್ಸಿನ ಮಕ್ಕಳಲ್ಲಿ ಜ್ವರ ಬಂದಾಗ ಬರಬಹುದು. ಇದು ಸಾಮಾನ್ಯವಾಗಿ ಮೂರ್ಛೆ ರೋಗ ಅಥವಾ ಪಿಡ್ಸ್ ಕಾಯಿಲೆ ಅನ್ನೋ ಸಂಬಂಧ ಇಲ್ಲ. ಅದರ ಜೊತೆಗೆ ಇದು ಮಕ್ಕಳಲ್ಲಿ ಓದು ಬರಹಕ್ಕಾಗ್ಲಿ ಅವರ ಭವಿಷ್ಯಕ್ಕಾಗ್ಲಿ ಏನು ಪ್ರಮಾಣ ಬೀರೋದಿಲ್ಲ. ಇದರಲ್ಲಿ ಎರಡು ತರ ಇದೆ. ಒಂದು ಸಿಂಪಲ್ ಫೆಬ್ರೈಲ್ ಸೀಜರ್ ಅಂತ ಹೇಳ್ತೀವಿ. ಸಿಂಪಲ್ ಅಂತ ಹೇಳಿದ್ರೆ ಸಾಮಾನ್ಯ ಜ ಸಾಮಾನ್ಯವಾದಂತ ಫೆಬ್ರೈಲ್ ಸೀಜರ್. ಇದು ಆದಾಗ ಸಾಮಾನ್ಯವಾಗಿ ಬಂದಾಗ ಇದು ಒಂದು ಹದಿನೈದು ನಿಮಿಷಕ್ಕಿಂತ ಕಡಿಮೆ ಇರುತ್ತೆ. ಇದು ಬಂದಾಗ ಒಂದು ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಅಥವಾ ಆ ಇನ್ಫೆಕ್ಷನ್ ಏನಿರುತ್ತೋ ಆ ಟೈಮಲ್ಲಿ ಒಂದೇ ಸತಿ ಆಗುತ್ತೆ. ಮತ್ತೆ ಪೂರ್ತಿ ದೇಹನ ಆವರಿಸ್ತದೆ. ಅಂದ್ರೆ ಪ್ರತಿ ಎಲ್ಲ ಕೈ ಕೈ ಕಾಲುಗಳನ್ನು ಅನು ಆವರಿಸ್ತದೆ, ಅಥವಾ ಪ್ರಜ್ಞೆ ತಪ್ಪಬಹುದು, ಅಥವಾ ಇನ್ನೊಂದು ಏನಂತ ಹೇಳಿದ್ರೆ ತುಂಬಾ ಗಟ್ಟಿಯಾಗೋದು. ಇದು ಯಾವ ರೀತಿ ಇಲ್ಲಾದ್ರೂ ಪೂರ್ತಿ ದೇಹ ದೇಹವನ್ನು ಆವರಿಸ್ತದೆ. ಇನ್ನ ಜಟಿಲವಾದದ್ದು ಅಂದ್ರೆ ಕಾಂಪ್ಲೆಕ್ಸ್ ಅಂತ ಹೇಳ್ತೀವಿ. ಹಂಗಿದ್ರೆ ಏನಂತಾರೆ ಅರ್ಥ ಅಂದ್ರೆ ಹದಿನೈದು ನಿಮಿಷಕ್ಕಿಂತ ಜಾಸ್ತಿ ಇದ್ರೆ ಅಥವಾ ಒಂದು ಟೈಮಲ್ಲಿ ಆಗಿರೋ ಇನ್ಫೆಕ್ಷನ್ ಅಥವಾ ಇಪ್ಪತ್ನ ಇಪ್ಪತ್ನಾಲ್ಕು ಗಂಟೆ ಕಾಲಗಳಲ್ಲಿ ಮೋರ್ ಒಂದಕ್ಕಿಂತ ಹೆಚ್ಚಾಗಿ ಆದ್ರೆ ಅದನ್ನ ಜಟಿಲವಾದದ್ದು ಅಥವಾ ಕಾಂಪ್ಲೆಕ್ಸ್ ಫೆಬ್ರೈಲ್ ಸೀಜರ್ ಅಂತ ಹೇಳ್ತೀವಿ. ಇದಲ್ಲದೆ ಈ ಜಟಿಲವಾದ ಫೆಬ್ರೈಲ್ ಸೀಜರ್ ಅಲ್ಲಿ ಯಾವ್ದಾದ್ರು ದೇಹದ ಒಂದು ಭಾಗವನ್ನು ಮಾತ್ರ ಆವರಿಸಬಹುದು. ಹಂಗಿದ್ದಾಗ ನಾವು ಯೋಚನೆ ಮಾಡ್ಬೇಕಾಗತ್ತೆ, ಇದು ಯಾಕೆ ಈ ತರ ಆಗ್ತಿದೆ, ಏನಾದ್ರು ಕಾರಣಗಳಿದೆಯಾ ಅಂತ ನೋಡ್ಬೇಕಾಗತ್ತೆ. ಇದು ಯಾಕಾಗತ್ತೆ ಡಾಕ್ಟರ್ ಅಂತ ಸಾಮಾನ್ಯವಾಗಿ ಪ್ರತಿಯೊಂದು ತಂದೆ ತಾಯಿ ನಮ್ಮನ್ನು ಕೇಳ್ತಾರೆ. ಇದಕ್ಕೆ ಎಲ್ಲದಕ್ಕೂ ಸಾ ಕಾರಣಗಳು ಇರೋದಿಲ್ಲ. ಒಂದು ರೀತಿಲಿ ಒಳ್ಳೇದು. ಜ್ವರ ಬಂದಾಗ ಆಗತ್ತೆ, ಪ್ರತಿ ಜ್ವರ ಬಂದಾಗ್ಲೂ ಆಗಲ್ಲ. ಕೆಲವು ಇನ್ಫೆಕ್ಷನ್ಗಳಿಂದನೇ ಅದು ಆಗೋ ಸಾಧ್ಯತೆ ಇರುತ್ತೆ. ಇನ್ನೊಂದು ಮೂರನೇ ವಿಚಾರ ಏನಂದ್ರೆ ಕಬ್ಬಿಣದ ಪ್ರಮಾಣ ಅಥವಾ ಹಿಮೋಗ್ಲೋಬಿನ್ ಅಥವಾ ಐರನ್ ಅಂತ ಏನ್ ಹೇಳ್ತೀವಿ ಅದು ಕಡಿಮೆ ಇದ್ರೆ ಇದು ಆಗೋ ಸಾಧ್ಯತೆ ಹೆಚ್ಚಾಗುತ್ತೆ. ಇದರಿಂದ ಆಗಲ್ಲ, ಸಾಧ್ಯತೆ ಹೆಚ್ಚಾಗುತ್ತೆ. ಇದಲ್ಲದೆ ಕೆಲವು ಮನೆಗಳಲ್ಲಿ ಮಕ್ಕಳಲ್ಲಿ ಇದು ಆಗೋ ಸಾಧ್ಯತೆ ಹೆಚ್ಚು. ಯಾಕೆಂದ್ರೆ ಕೆಲವು ಮಕ್ಕಳಲ್ಲಿ ಕೆಲವು ಮನೆಗಳಲ್ಲಿ ನೋಡಿರ್ತೀರಿ ಡಯಾಬಿಟಿಸ್ ಕಾಯಿಲೆ ಜಾಸ್ತಿ ಇರುತ್ತೆ ಎಲ್ಲರಿಗೂ, ಕೆಲವ್ರಿಗೆ ಆಸ್ತಮಾ ಜಾಸ್ತಿ ಇರುತ್ತೆ. ಅದೇ ತರ ಈ ತರ ಜ್ವರ ಬಂದಾಗ ಪಿಡ್ಸ್ ಬರೋದು ಕೆಲವು ಮಕ್ಕಳಲ್ಲಿ ಅಥವಾ ಕೆಲವು ಮನೆತನಗಳಲ್ಲಿ ಇರಬಹುದು. ಇದ್ರೆ ಅದನ್ನ ವಾಸಿ ಮಾಡ್ಕೋಬಹುದು, ಏನು ತೊಂದರೆ ಆಗಲ್ಲ. ಇದು ಯಾಕೆ ಆಗತ್ತೆ ಅಂತ ಏನೋ ತಿಳ್ಕೊಂಡ್ವಿ. ಆದ್ರೆ ಇದಾದಾಗ ಏನ್ ಮಾಡ್ಬೇಕು? ಇದಾದಾಗ ಯಾರಿಗೂ ಕೈಕಾಲು ಆಡೋದಿಲ್ಲ. ಸಾಮಾನ್ಯವಾಗಿ ಮೊದಲನೇ ಸತಿ ನೋಡಿದಾಗ ಅವ್ರಿಗಂತೂ ತುಂಬಾ ಭಯ ಆಗೇ ಆಗತ್ತೆ. ಇದು ಡಾಕ್ಟರ್ ಆಗಿ ನಾವು ನೋಡಿದೀವಿ, ನಾವು ಸ್ವಲ್ಪ ಅದನ್ನ ಮ್ಯಾನೇಜ್ ಮಾಡೋದು ಕಲ್ತಿರ್ಬೋದು. ಆದ್ರೆ ಪ್ರತಿಯೊಂದು ಯಾವುದೇ ತಂದೆ ತಾಯಿಗೂ ಇದನ್ನ ಎದುರಿಸಕ್ಕೆ ಬಹಳ ಕಷ್ಟ ಆಗುತ್ತೆ. ನಾವು ಹೇಳೋದು ಇವಾಗ ನಿಮ್ಗೆ ಅನ್ಸ್ಬೋದು, ಹೇಳೋದು ಸುಲಭ ಆದ್ರೆ ನೋಡೋದು ಕಷ್ಟ ಅಂತ. ಅದು ನಿಜಾನೇ. ಆದ್ರೆ ಇದಾದಾಗ ತಂದೆ ತಾಯಿಗಿಂತ ಬೇರೆ ಡಾಕ್ಟರ್ ಯಾರು ಇಲ್ಲ. ಇದನ್ನ ನೀವು ಅರ್ಥ ಮಾಡ್ಕೊಂಡು ಆ ಒಂದು ನಿಮಿಷ ನಿಮ್ಮ ನಿಮ್ಮ ಮನಸ್ಥಿತಿಯನ್ನು ಗಟ್ಟಿಗೆ ಇಟ್ಕೊಂಡು ಮಗುನ ಚೆನ್ನಾಗಿ ನೋಡ್ಕೊಂಡ್ರೆ ಇದಕ್ಕಿಂತ ಒಳ್ಳೆ ಕೆಲಸ ಏನು ಬೇರೆ ಇಲ್ಲ. ಮಗುನ ಮೊದಲು ಒಂದು ಕಡೆ ಮಲಗಿಸ್ಬೇಕು, ಸೈಡಲ್ಲಿ ಮಲಗಿಸ್ಬೇಕು.
ಬೆನ್ನ ಮೇಲೆಲ್ಲ ಈ ಕಡೆ ಒಂದು ಕಡೆ ಮಲಗಬೇಕಾಗತ್ತೆ, ಮಲ ಮಲಗಿಸ್ಬೇಕಾಗತ್ತೆ. ಕಬ್ಬಣ ಕೊಡೋದು, ಬಾಯಲ್ಲಿ ಸ್ಪೂನ್ ಇಡೋದು, ನ ಹಲ್ಲನ್ನ ಬೇರೆ ಮಾಡಕ್ ಹೋಗೋದು, ಎಲ್ಲಿ ನಾಲಿಗೆ ಕಚ್ಕೊಂತಾರಂತ ಭಯ ಭಯದಲ್ಲಿ ಎಷ್ಟೊಂದ್ ಜನ ಬೆರಳಿಡೋದು ಇದೆಲ್ಲ ಮಾಡ್ತಾರೆ. ಇದರಿಂದ ಮಗುಗೆ ಮತ್ತೆ ಅದನ್ನ ಬೆರಳಿಟ್ಟವ್ರಿಗೆ ಹಾನಿ ಆಗತ್ತೆ. ಅದಕ್ಕೆ ಬಹಳಷ್ಟು ಸಾಕ್ಷಿಗಳಿದೆ. ಆದ್ರೆ ನಾಲ್ಗೆ ಕಚ್ಕೊಳ್ಳೋದು ಬಹಳ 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 ಅಪರೂಪ. ಆದ್ರೆ ಇದನ್ನ ತಡಿಬೇಕು ಅಂತ ಹೋಗಿ ತೊಂದರೆಗಳು ಮಾಡೋದು ಬಹಳ ಸಾಮಾನ್ಯ. ಇದನ್ನ ನೀವು ಅರ್ಥ ಮಾಡ್ಕೊಂಡು ಇಂಥ ತಪ್ಪುಗಳು ಮಾಡದೆ ಹೋದ್ರೆ ತುಂಬಾ ಒಳ್ಳೆ ಕೆಲಸ ಆಗುತ್ತೆ. ಇದಲ್ಲದೆ ಒಂದು ವಿಡಿಯೋ ಇದೆ, ಫಿಟ್ಸ್ ಬಂದ್ರೆ ಹೇಗೆ ಹ್ಯಾಂಡಲ್ ಮಾಡ್ಬೇಕು ಅಂತ, ಅದನ್ನ ಡಿಸ್ಕ್ರಿಪ್ಷನ್ ಇದೆ, ಆ ಲಿಂಕ್ ಕ್ಲಿಕ್ ಮಾಡಿ ಬೇಕಾದ್ರೆ ನೀವು ನೋಡ್ಬೋದು. ಈ ಫಿಟ್ಸ್ ಬಂದಾಗ ಏನ್ ಮಾಡ್ಬೇಕು ಅನ್ನೋದು ಮಕ್ಳಿರ್ಲಿ ದೊಡ್ಡವರಿರ್ಲಿ ಯಾವ ಕಾರಣಕ್ಕೆ ಬಂದಿದೆ ಅದೆಲ್ಲ ವ್ಯತ್ಯಾಸ ಆಗಲ್ಲ. ಅದಾದಾಗ ಅದನ್ನ ಮ್ಯಾನೇಜ್ ಮಾಡೋದು ಒಂದೇ ರೀತಿ, ಅದನ್ನ ನೀವು ತಿಳ್ಕೊಳ್ಳಿ. ಫಿಟ್ಸ್ ಬಂದಾಗ ಶಾಂತವಾಗಿರ್ಬೇಕು, ಆದ್ರೆ ಎಷ್ಟು ನಿಮಿಷ ಆಯ್ತು ಅಂತ ಲೆಕ್ಕ ಮಾಡ್ಬೇಕು. ಏಕೆಂದ್ರೆ ತುಂಬಾ ಹೊತ್ತಾದ್ರೆ ಆಸ್ಪತ್ರೆಗೆ ಹೋಗ್ಬೇಕು ಅಂತ ಅದು ನಿಮ್ಗೆ ಆ ಏನು ವಾರ್ನಿಂಗ್ ಕೊಡುತ್ತೆ. ಇದಲ್ಲದೆ ಡಾಕ್ಟರ್ ಹತ್ರ ಹೋದಾಗ ಡಾಕ್ಟರ್ ನಿಮ್ಮನ್ನ ನೋ ಮಗುವನ್ನು ಪರೀಕ್ಷೆ ಮಾಡಿ, ಈಗ ಡಾಕ್ಟರ್ ಹತ್ರ ಪ್ರತಿ ಸತಿ ಹೋಗ್ಬೇಕಾ ಅಥವಾ ಮುಂಚೆ ಆಗಿದ್ರೆ ಮತ್ತೆ ಮತ್ತೆ ಹೋಗ್ಬೇಕಾ ಅನ್ನೋದು ಒಂದು ಪ್ರಶ್ನೆ. ಯಾವಾಗ ಡಾಕ್ಟರ್ ಹತ್ರ ಹೋಗ್ಬೇಕಂದ್ರೆ ಮೊದಲನೇ ಸತಿ ಆದಾಗ ಖಂಡಿತ ಹೋಗ್ಬೇಕು. ಮಗುವಲ್ಲಿ ಆ ಜ್ವರ ಬರೋದಕ್ಕೆ ಕಾರಣ ಗೊತ್ತಿಲ್ಲ ಅಂದ್ರೆ ಹೋಗ್ಲೇಬೇಕು. ಮೂರನೇದು ಆ ಏನ್ ಹೇಳ್ತಾರೆ, ಮಗುವಿನ ವರ್ತನೆ ಬದಲಾವಣೆ ಆಗಿದ್ರೆ, ಕತ್ತು ನೆಕ್ ರಿಜಿಡಿಟಿ ಅಂತ ಮೆಡಿಕಲ್ ಟರ್ಮ್ ಹೇಳ್ತೀವಿ, ಕತ್ತು ಟೈಟ್ ಆಗಿರೋದು, ತುಂಬಾ ಕಿರಿಕಿರಿ ಇರೋದು, ಹಿಂಗೆಲ್ಲ ಇದ್ದಾಗ ಡಾಕ್ಟರ್ ಹತ್ರ ಹೋಗಿ ಪರೀಕ್ಷೆ ಮಾಡಿಸ್ಕೊಂಡು ಜ್ವರ ಏನಕ್ಕೆ ಬಂದಿದೆ, ಇನ್ಫೆಕ್ಷನ್ ಏನಿದೆ ಅಂತ ತಿಳ್ಕೊಂಡು ನಂತರ ಫಿಟ್ಸ್ಗೆ ಏನ್ ಮಾಡ್ಬೇಕು ಅದೆಲ್ಲ ತಿಳ್ಕೊಳ್ಳೋದು ಬಹಳ ಮುಖ್ಯ. ಯಾಕೆ ಅಂದ್ರೆ ಫಿಟ್ಸ್ ಬರೋದು ಜ್ವರದಿಂದ ಅಂತ ಹೇಳಿದೆ. ಜ್ವರ ಬರೋದಕ್ಕೆ ಹಲವಾರು ಕಾರಣಗಳಿದೆ. ನೆಗಡಿ ಶೀತ ಆದ್ರೆ ಬರ್ಬೋದು, ಗಂಟ್ಲು ನೋವಿದ್ರೆ ಬರ್ಬೋದು, ವಾಂತಿ ಭೇದಿ ಇದ್ರೆ ಜ್ವರ ಬರ್ಬೋದು, ಆ ಶ್ವಾಸಕೋಶದಲ್ಲಿ ಇನ್ಫೆಕ್ಷನ್ ಇದ್ರೆ ಬರ್ಬೋದು. ಆದ್ರೆ ಎಲ್ಲದಕ್ಕಿಂತ ಒಂದು ಸೀರಿಯಸ್ ಅಥವಾ ಡೇಂಜರಸ್ ಅಂದ್ರೆ ಅಂದ್ರೆ ಮೆದುಳಲ್ಲಿನ ಮೆದುಳಲ್ಲಿ ಇನ್ಫೆಕ್ಷನ್ ಆದ್ರೆ ಆವಾಗ್ಲೂ ಫಿಟ್ಸ್ ಬರ್ಬೋದು. ಇದನ್ನ ಹೆಂಗ್ ಕಂಡುಹಿಡಿಯೋದು ಅಂದ್ರೆ ಡಾಕ್ಟರ್ ಪರೀಕ್ಷೆ ಮಾಡಿ ಅದರ ರಿಸ್ಕ್ ಇದ್ರೆ ಅದಕ್ಕೆಲ್ಲ ಬೆನ್ನಲ್ಲಿ ನೀರ್ ತೆಗೆದು ಒಂದು ಪರೀಕ್ಷೆ ಮಾಡ್ಬೇಕಾಗತ್ತೆ, ಸ್ಕ್ಯಾನ್ ಮಾಡ್ಬೇಕಾಗತ್ತೆ. ಆದ್ರೆ ಇನ್ಫೆಕ್ಷನ್ ಇದ್ರೂ ಸಹ ಪೂರ್ಣ ಟ್ರೀಟ್ ಮಾಡ್ಬೋದು, ಗುಣ ಮಾಡ್ಬೋದು. ಆದ್ರೆ ಅದಕ್ಕೆ ಕೊಡ್ಬೇಕಾಗಿರೋ ಔಷಧಿ, ಕೊಡ್ಬೇಕಾಗಿರೋ ದಿನ, ಎಷ್ಟು ದಿನ ಕೊಡ್ಬೇಕು ಔಷಧಿ ಅದೆಲ್ಲ ಬೇರೆ ಆಗುತ್ತೆ. ಹಾಗಾಗಿ ಆದಷ್ಟು ಬೇಗ ಡಾಕ್ಟರ್ ಹತ್ರ ತೋರಿಸ್ಕೊಂಡು ಮೆದುಳಿನ ಇನ್ಫೆಕ್ಷನ್ ಇಲ್ಲ ಅಂತ ತಿಳ್ಕೊಳ್ಳೋದು ಬಹಳ ಬಹಳ ಮುಖ್ಯ. ಈಗ ಪ್ರತಿ ಸತಿ ಜ್ವರ ಬಂದಾಗ ಕೆಲವು ಮಕ್ಳಿಗೆ ಆಗತ್ತೆ. ಹಂಗಿದ್ದಾಗ ಈ ಸತಿ ಫಿಟ್ಸ್ ಆದಾಗ ತುಂಬಾ ಹೊತ್ತಾಯ್ತು ಅಥವಾ ಬೇರೆ ತರ ಆಯ್ತು ಅಂದ್ರೆ ಆವಾಗ ನೀವು ತಕ್ಷಣ ನಿಮ್ಮ ಡಾಕ್ಟರ್ನ ಹೋಗಿ ಭೇಟಿ ಮಾಡೋದು ಬಹಳ. ನೂರರಲ್ಲಿ ಒಂದು ತೊಂಬತ್ತೈದು ತೊಂಬತ್ತೊಂಬತ್ತು ಪರ್ಸೆಂಟ್ ಮಕ್ಕಳಿಗೆ ಫಿಟ್ಸು ಐದು ನಿಮಿಷದೊಳಗಡೆ ನಿಂತೋಗುತ್ತೆ. ಇದರಿಂದ ಜೀವಕ್ಕೇನೋ ಅಪಾಯ ಆಗಲ್ಲ, ಮುಂದೆ ಭವಿಷ್ಯಕ್ಕೇನೋ ಹಾನಿ ಆಗಲ್ಲ, ಫಿಟ್ಸ್ ಕಾಯಿಲೆ ಬರೋದಿಲ್ಲ. ಅದಾದ ಫಿಟ್ಸ್ ನಿಂತ ನಂತರ ಮಗು ಒಂದ್ ಕಡೆ ಮಲಗಿಸಿ ತಕ್ಷಣ ನೀರ್ ಕೊಡೋಕ್ಕೆ ನೀರ್ ಕುಡಿಯೋದಕ್ಕೆ ಬಾಯಲ್ಲಿ ಏನಾದ್ರು ಇಡೋಕ್ಕೆ ಹೋಗ್ಬೇಡಿ. ಮಗು ಮೊದ್ಲಂಗೆ ಚೇತರಿಸ್ಕೊಳ್ಬೇಕು, ಅಳಬಹುದು ಅಥವಾ ನಿಮ್ಮ ಹತ್ರ ಮಾತಾಡ್ಬೋದು. ಒಂದ್ಸತಿ ನಿಮ್ಗೆ ಅನ್ಸುತ್ತಲ್ಲ ಈಗ ಸರಿ ಹೋಗಿದ್ದಾನೆ ಹುಡುಗ ಅಥವಾ ಹುಡುಗಿ ಸರಿ ಹೋಗಿದ್ದಾನೆ ಅಂತ, ಆವಾಗ ಬಾಯಲ್ಲಿ ಏನಾದ್ರು ಸ್ವಲ್ಪ ಕುಡಿಯೋದಕ್ಕೆ ನೀರು ಏನಾದ್ರು ಕೊಡ್ಬೇಕು. ಈಗ ನಿಮ್ಗೆ ಏನಾರು ಅನ್ಸರೆ ಮಗು ಚೇತರಿಸ್ತಿಲ್ಲ ಅಥವಾ ಚೇತರಿಸ್ಕೊಂಡ್ರು ಒಂಥರ ಭ್ರಮೆ ಸರಿ ಇಲ್ಲ ಅಂದ್ರೆ ತಕ್ಷಣ ಡಾಕ್ಟರ್ ಹತ್ರ ಹೋಗ್ಬೇಕಾಗತ್ತೆ.
ಎಲ್ಲ ತಂದೆ ತಾಯಿಗಳು ಹಾಸ್ಪಿಟ್ಲಿಗೆ ಬಂದ್ಮೇಲೆ ಕೇಳ್ತಾರೆ, ಇದನ್ನ ತಡೆಯೋದು ಹೇಗೆ ಅಂತ. ತಡೆಯೋದಕ್ಕೆ hundred percent fool proof system ಅಂತ ಇಲ್ಲ. ಆದ್ರೆ ಕೆಲವು ಕ್ರಮಗಳನ್ನು ತಗೊಂಡ್ರೆ ಇದನ್ನ ಆಗೋದನ್ನ ನಾವು ತಡಿಬೋದು. ಉದಾಹರಣೆಗೆ ಜ್ವರ ಬಂದಾಗ ಕರೆಕ್ಟಾಗಿ ಮೆಡಿಸಿನ್ಸ್ ಕೊಟ್ಟು ಟೆಂಪ್ರೇಚರ್ನ ಕಡಿಮೆ ಮಾಡೋದು. ಎರಡನೇದು, ಜ್ವರ ಬಂದಾಗ ಈ ತರ ಫಿಟ್ಸ್ ಬಂದಿದ್ರೆ ಪ್ರತಿ ಮುಂದಿನ ಸತಿ ಜ್ವರ ಬಂದಾಗ ಯಾವ್ದೊಂದು ಒಂದು ಔಷಧಿ ಕೊಡ್ತೇವೆ. ಇದನ್ನ ಬೆಳಗ್ಗೆ ರಾತ್ರಿ ಒಂದು ಜ್ವರ ಇದ್ದಾಗ ಮೂರು ದಿನ ಐದು ದಿನ ಕೊಟ್ರೆ ಇದು ಆ ಫಿಟ್ಸ್ ಆಗೋ ಸಾಧ್ಯತೆ ಬಹಳ ಕಮ್ಮಿ ಆಗುತ್ತೆ. ಇದಲ್ಲದೆ ಫಿಟ್ಸ್ ಆದ್ರೆ ಒಂದು ಸ್ಪ್ರೇ ಸಹ ಇದೆ, ಅದನ್ನೆಲ್ಲ ನಾವು ನಿಮ್ಗೆ ಡಾಕ್ಟರ್ ನಿಮ್ಗೆ ಸಲಹೆ ಕೊಡ್ತಾರೆ. ಅದ್ರ ಜೊತೆಗೆ ಮಗು ಆಹಾರ ಸರಿ ಇಲ್ಲದೆ ಕಬ್ಬಿಣದ ಅಂಶ ಕಮ್ಮಿ ಇದ್ರೆ ಅದಕ್ಕೆ ಐರನ್ ಸಿರಪ್ ಎಲ್ಲ ಕೊಟ್ಟು ಅದನ್ನೆಲ್ಲ ಕರೆಕ್ಟ್ ಮಾಡ್ಕೊಂಡ್ರೆ, ಸರಿ ಮಾಡ್ಕೊಂಡ್ರೆ ಮತ್ತೆ ಜ್ವರ ಬಂದಾಗ ಫಿಟ್ಸ್ ಆಗೋ ಸಾಧ್ಯತೆ ಬಹಳ ಬಹಳ ಕಮ್ಮಿ ಆಗುತ್ತೆ. ಆದ್ರೆ ನೂರಕ್ಕೆ ನೂರು ಮತ್ತೆ ಆಗದೇ ಇಲ್ಲ ಅಂತ ಗ್ಯಾರಂಟಿ ಯಾವುದು ಇಲ್ಲ. ಸಾಮಾನ್ಯವಾಗಿ ಇದಾಗೋದು ಆರು ತಿಂಗಳಿಂದ ಆರು ವರ್ಷ, ಹೋಗ್ತಾ ಹೋಗ್ತಾ ತಾನಾಗ್ ತಾನ ಆಗೋ ಸಾಧ್ಯತೆ ಕಮ್ಮಿ ಆಗುತ್ತೆ. ಆರು ವರ್ಷ ಆದ್ಮೇಲೆ ತುಂಬಾ ಜನ ಮಕ್ಕಳಲ್ಲಿ ನೂರಕ್ಕೊಂದು ತೊಂಬತ್ತೈದು ಪರ್ಸೆಂಟ್ ಮಕ್ಕಳಲ್ಲಿ ಮತ್ತೆ ಆಗಲ್ಲ. ಕೆಲವರಲ್ಲಿ ಆಗುತ್ತೆ, ಅದಕ್ಕೆ ಹಲವಾರು ಕಾರಣಗಳಿದೆ. ಹಂಗಿದ್ದಾಗ ನೀವು ಖಂಡಿತ ಡಾಕ್ಟರ್ನ ಭೇಟಿ ಮಾಡ್ಬೇಕಾಗತ್ತೆ. ಇದೆಲ್ಲ ನಿಮಗೆ ಈ ಮಾಹಿತಿ ಎಲ್ಲ ನಿಮ್ಗೆ ಉಪಯೋಗ ಆಗುತ್ತೆ ಅಂತ ಅನ್ಕೊಂತೀನಿ. ಮತ್ತೊಮ್ಮೆ ಹೇಳ್ಬೇಕಂದ್ರೆ ಈ ಜ್ವರ ಬಂದಾಗ ಆಗಂತ ಫಿಟ್ಸ್ಗೆ ಫೆಬ್ರೈಲ್ ಸೀಜರ್ ಅಂತ ಹೇಳ್ತೀವಿ. ಇದರಿಂದ ಭವಿಷ್ಯದಲ್ಲಿ ಮಗುಗೆ ಏನು ತೊಂದರೆ ಆಗಲ್ಲ, ಫಿಟ್ಸ್ ಕಾಯಿಲೆ ಅಂತ ಅಲ್ಲ, ಅವ್ರು ಓದು ಬರೋಕ್ಕೂ ತೊಂದರೆ ಆಗಲ್ಲ. ಈ ವಿಚಾರಗಳನ್ನ ತಿಳ್ಕೊಂಡು ನಿಮ್ಗೆ ಇನ್ನೂ ಏನಾದ್ರು ಡೌಟ್ ಇದ್ರೆ ಹೇಳಿ. ನಾನು ಸಾಮಾನ್ಯವಾಗಿ ಆಸ್ಪತ್ರೆಯಲ್ಲಿ ಅಥವಾ ಕ್ಲಿನಿಕಲ್ಲಿ ತಂದೆ ತಾಯಿಗಳು ಕೇಳೋ ಪ್ರಶ್ನೆಗಳನ್ನೆಲ್ಲ ಇಲ್ಲಿ ಕವರ್ ಮಾಡಿದ್ದೀನಿ. ಇದಲ್ಲದೆ ಏನಾದ್ರು ಪ್ರಶ್ನೆ ಇದ್ರೆ ಕಾಮೆಂಟ್ಸ್ ಅಲ್ಲಿ ಹಾಕಿ, ನಾನು ಉತ್ತರ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಇಲ್ಲ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ.